ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಮನುಷ್ಯನಿಗೆ ಜೀವನದಲ್ಲಿ ಮುಖ್ಯವಾದಂಥ ವಿಷಯ ಅಂತ ಹೇಳೋದಾದರೆ ದುಡ್ಡು, ಹಣ ಸಂಪಾದನೆ ಮಾಡೋದು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಪ್ರತಿಯೊಂದು ಮನುಷ್ಯ ಬೆಳಗ್ಗೆ ಆಯಿತು, ಪ್ರತಿಯೊಂದು ದಿನ ಶುರುವಾಯಿತು ಅಂದ್ರೂ ಅವರು ಎದ್ದು ಸ್ನಾನ ಮಾಡಿ ಮನೆಯಿಂದ ಏನಕ್ಕೆ ಹೊರಡ್ತಾರೆ ಅನ್ನೋದಾದರೆ ಅವರ ದುಡಿಮೆಗೋಸ್ಕರನೇ ದುಡಿತಾನೆ. ರೈತ ಆಗಿರಬಹುದು, ಇಲ್ಲ ದೊಡ್ಡ ಬಿಸ್ನೆಸ್ ಮ್ಯಾನ್ ಆದರೂ ಆಗಿರಬಹುದು. ಪ್ರತಿಯೊಂದು ಮನುಷ್ಯ ಕೂಡ, ಅದು ಮಿಡಲ್ ಕ್ಲಾಸ್ ಜನದಿಂದ ಇಲ್ಲ <clears throat> ಬಡವರಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ಅವರ ಮನಸ್ಸಲ್ಲಿ ಇರುವಂಥ ಯೋಚನೆ ಆವತ್ತಿನ ದುಡಿಮೆ, ಇಲ್ಲ ಸ್ಯಾಲ್ರಿಗೋಸ್ಕರ ಕೆಲಸಕ್ಕೆ ಹೋಗೋರಾದರೂ ಕೂಡ ದುಡಿಬೇಕು ಅನ್ನುವಂಥ ಮನಸ್ಥಿತಿನೇ ಇರುತ್ತೆ. ಏನಕ್ಕೆ ಏನಕ್ಕೋಸ್ಕರ ದುಡಿಬೇಕು ಅಂತ ಹೇಳೋದಾದರೆ ಹಲವಾರು ರೀತಿಯಾದಂಥ ಕಷ್ಟಗಳು ಇಂದ ಮುಕ್ತಿ ಸಿಗಲು ದುಡಿಬೇಕು ಅಂತಲೇ ಹೇಳ್ಬೋದು ಅಲ್ವಾ. ನಮ್ಮ ಕಷ್ಟದಿಂದ ನಮಗೆ ಮುಕ್ತಿ ಸಿಗಲಿಕ್ಕೇ ನಾವು ದುಡಿತಾ ಇರೋದು. ಅದು ಯಾವುದಾದ್ರೂ ಒಂದು ರೀತಿಯಲ್ಲಿ ಇರ್ಬೋದು. ಕೆಲವರು ಅದನ್ನು ಎಂಜಾಯ್ಮೆಂಟ್ ಅಂತ ಕರಿಬೋದು, ಇನ್ನು ಕೆಲವರು ಬೇರೆ ರೀತಿಯಲ್ಲಿ ಆದರೂ ಇರಬಹುದು. ಇಲ್ಲ ಒಂದು ಹಾಸ್ಪಿಟಲ್ ಖರ್ಚಂತ ಬಂದಾಗ ದುಡ್ಡಿನ ಅವಶ್ಯಕತೆ ತುಂಬ ಇರುತ್ತೆ. ಆದರೆ ಎಷ್ಟೇ ದುಡಿದ್ರೂ ಕೂಡ ನಮಗೆ ಆ ಒಂದು ನಾವೊಂದು ತಿಂಗಳಾಯಿತು ಅಂದರೆ ನಮ್ಮಲ್ಲೊಂದು ಯೋಚನೆ ಇರುತ್ತೆ, ಒಂದು ರೀಚ್ ಇರಬೇಕು, ಇಷ್ಟು ನಾನು ಸೇವಿಂಗ್ ಮಾಡಬೇಕು, ನಾಳೆಗೆ ಅಂತ ನಾನು ಎತ್ತಿಡಬೇಕು, ಇಲ್ಲ ಹಲವಾರು ಜನಕ್ಕೆ ನಾನು ಮನೆ ಕಟ್ಟಬೇಕು ಅನ್ನೋ ಕನಸುಗಳಿರುತ್ತೆ, ಗಾಡಿ ಕ ತಗೋಬೇಕು ಅನ್ನೋ ಕನಸುಗಳು ಇರುತ್ತೆ. ಇದನ್ನೆಲ್ಲ ನಾವು ಒಂದು ರೀಚ್ ಆಗೋಕ್ಕೆ ಆಗಲ್ಲ. ಯಾಕಂದರೆ ಏನು ದುಡಿದ್ರೂ ಅದಕ್ಕೆ ಆಗಿರುವಂಥ ಖರ್ಚುಗಳು ಮುಂದೆನೇ ಬಂದು ನಿಂತಿರುತ್ತೆ. ಇಲ್ಲ ನಮ್ಮ ಎಷ್ಟು ದುಡಿತಿದ್ದೀವೋ ಅದು ಸಾಕಾಗದಿರೋ ಹೋಗುವಂಥದ್ದಿರಬಹುದು. ಈ ರೀತಿಯಾದಂಥ ಕಷ್ಟಗಳು ಅನುಭವಿಸ್ತಾ ಬರ್ತಾ ಇರ್ತೀವಿ ಜೀವನದಲ್ಲಿ. ಈ ಕಷ್ಟಗಳಿಂದ ಮುಕ್ತಿ ಸಿಗಲು ಒಂದು ಸಣ್ಣದಾದಂಥ ಒಂದು ಪರಿಹಾರ ನಿಮಗೆ ನಾನಿವತ್ತು ತಿಳಿಸ್ಕೊಡ್ತೀನಿ. ಇದು ಯಾವ ರೀತಿ ಮಾಡಬೇಕು, ಯಾವ ದಿನ ಮಾಡಬೇಕು, ಇದರಿಂದ ನಿಮಗೆ ಪ್ರಯೋಜನ ಯಾವ ರೀತಿ ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದಕ್ಕೆ ದುಡಿದಿರ ಮನೇಲೇ ಕೂತ್ಕೊಂಡಿರ್ತೀನಿ ನಾನು ಅಂದರೆ ಏನೂ ಪ್ರಯೋಜನ ಇಲ್ಲ. ನಾನು ಹೇಳಿದ್ದು ದುಡಿದು ಕಷ್ಟಪಡೋರಿಗೋಸ್ಕರ ಈ ಒಂದು ಪರಿಹಾರ. ಕಷ್ಟಪಡ್ತಿರ್ತಾರೆ ಎಷ್ಟೋ ಜನ, ಮನೇಲಿ ಗಂಡ ಹೆಂಡತಿ ಇಬ್ಬರೂ ದುಡಿತಿರ್ತಾರೆ, ಆದರೂ ಮಕ್ಕಳು ಫೀಸು, ಮನೆ ಖರ್ಚು ಅಂತ ಬಂದಾಗ ತಿಂಗಳು ಕೊನೆ ಆಯಿತು ಅಂದ್ರೂ ಸಾಲ ಮಾಡುವಂಥ ಪರಿಸ್ಥಿತಿಗೆ ಬಂದುಬಿಡ್ತಾರೆ. ಈ ರೀತಿ ಕಷ್ಟಪಡೋರು ಎಷ್ಟೋ ಜನ ಇರ್ತಾರೆ. ಇಲ್ಲ ಒಂದು ಮನೆ ಕಟ್ಟಬೇಕು ಅನ್ನೋ ಆಸೆ ಇರುತ್ತೆ, ಒಂದು ರೂಪಾಯಿ ಸೇವಿಂಗ್ಸ್ ಮಾಡ್ಕೊಳಕ್ಕಾಗ್ದಿರೋಂಥ ಪರಿಸ್ಥಿತಿಗೆ ಹೋಗ್ತಿರ್ತಾರೆ. ಈ ರೀತಿ ಆದಂಥ ಪರಿಸ್ಥಿತಿಯಲ್ಲಿ ನೀವು ಯಾವ ರೀತಿ ಪರಿಹಾರ ಮಾಡ್ಕೋಬೋದು ಅಂತ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮಗೆ ಬೇಕಾಗಿರುವಂಥದ್ದು ಎಕದ ಗಿಡದ್ದು ಎಲೆ. ನೀವಿಲ್ಲಿ ನೋಡ್ತಿರ್ಬೋದು, ನಾನು ಸ್ಕ್ರೀನ್ ಮೇಲೆ ಆಲ್ರೆಡಿ ಕೊಟ್ಟಿದ್ದೀನಿ. ಅದು ತುಂಬ ಪವಿತ್ರವಾದಂಥ ಗಿಡ ಅಂತಲೇ ಹೇಳ್ಬೋದು. ಅದ್ರ ಹೂವು ಬಂದು ಎರಡು ಬಣ್ಣಗಳಲ್ಲಿರುತ್ತೆ, ಬಿಳಿ ಬಣ್ಣ ಹಾಗೂ ನೀಲಿ ಬಣ್ಣ. ಯಾವುದಾದ್ರೂ ಒಂದು ಬಣ್ಣದ ಹೂವು ಇರುವಂಥ ಗಿಡದಿಂದ ನೀವು ಎಲೆಯನ್ನು ಕಿತ್ಕೋಬೋದು. ಇನ್ನು ಇದ್ರ ಹೂವು ಬಂದು ಈಶ್ವರನಿಗೆ ತುಂಬ ಪ್ರಿಯವಾದಂಥ ಹೂವು ಅಂತ ಹೇಳ್ಬೋದು. ಹಾಗೆ ನಾವು ಗಣೇಶನಿಗೂ ಕೂಡ ತುಂಬ ಇದು ವಿಶೇಷವಾದಂಥ ಒಂದು ಹೂವು ಗಿಡ ಅಂತಲೇ ಹೇಳ್ಬೋದು. ಹಾಗಾಗಿ ಇದು ತುಂಬ ಪವಿತ್ರವಾದಂಥ ಗಿಡ.
ಎಷ್ಟೋ ಇದು ಪವಿತ್ರವಾದಂಥ ಗಿಡ ಅಂತ ನಾವೇನು ಕೇಳ್ತೀವಿ ಅಂದರೆ ಪೂಜೆ ಸಂಬಂಧಪಟ್ಟಿದ್ದೊಂದು ದೈವಿಕವಾದಂಥ ಒಂದು ಶಕ್ತಿ ಇರುವಂಥ ಒಂದು ಗಿಡ ಕೂಡ. ಎಷ್ಟೋ ಜನ ಈ ಗಿಡಕ್ಕೆ ಪೂಜೆ ಮಾಡ್ತಾರೆ, ಹಾಗಾಗಿ ಅದು ಅಷ್ಟೇ ಪವಿತ್ರವಾದಂಥ ಗಿಡ. ಇನ್ನು ನೀವು ಎಲೆ ಕೀಳಬೇಕಾದ್ರೆ ತುಂಬ ಕೆಳಗಡೆಯಿಂದ ಕೀಳೋ ಹಾಗಿಲ್ಲ, ಮೇಲ್ಗಡೆಯಿಂದ ಕೀಳಬೇಕು. ಯಾಕಂದರೆ ಈ ಒಂದು ಪರಿಹಾರ ನೀವು ಮಾಡಬೇಕಾದ್ರೆ ಶುದ್ಧಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಕೆಳಗಡೆ ಅಂತ ಬಂದಾಗ ನೀರು ಬೀಳೋದಾಗಲಿ, ಮಣ್ಣು ಬೀಳೋದಾಗಲಿ, ಇಲ್ಲ ಜನ ಓಡಾಡಬೇಕಾದ್ರೆ ಕ ಧೂಳು ತಗಲಿರೋದು ಏನಾದರೂ ಒಂದಿರ್ಬೋದು ಅನ್ನುವಂಥ ಉದ್ದೇಶದಿಂದ ನಿಮಗೆ ಸ್ವಲ್ಪ ಮೇಲ್ಗಡೆಯಿಂದ ತಗೊಳ್ಳಿ ಅಂತ ಹೇಳ್ತಿರೋದು. ಇನ್ನು ನೀವು ಈ ಗಿಡವನ್ನು ಮುಟ್ಟೋದಾಗಲಿ ಕೀಳೋವಾಗಲಾಗಲಿ ಆ ಗಿಡ ಹತ್ರ ನೀವು ಪರ್ಮಿಷನ್ ಕೇಳಿ ಕಿತ್ಕೋಬೇಕಾಗತ್ತೆ. ಪರ್ಮಿಷನ್ ಕೇಳೋದು ಪ್ರತಿಯೊಂದು ಗಿಡದನ್ನು ಅಷ್ಟೇ, ನಾವು ಎಲೆನೋ ಹೂವನ ಏನಾದ್ರು ಕೀಳಬೇಕಾದ್ರೆ ನಾವು ಗಿಡಗಳಿಗೆ ತಿಳಿಸ್ಬೇಕು ನಾವೇನು ಮಾಡ್ತಿದ್ವಿ ಅಂತ ತಿಳಿಸಿ ನಾವು ಕಿತ್ಕೋಬೇಕು. ಒಂದು ಹೂವು ಕೀಳಬೇಕಾದ್ರೂ ಕೂಡ ಗಿಡಕ್ಕೆ ಗೊತ್ತಾಗಬೇಕು, ಓಕೆ ಅದ್ರ ಹೂವನ್ನ ನಾವು ಕೀಳ್ತಿದ್ವಿ ಅಂದರೆ ನಾವು ಅದಕ್ಕೆ ತಿಳಿಸ್ಬಿಟ್ಟು ಅದ್ರ ಪರ್ಮಿಷನ್ ಕೇಳಿ ನಾವು ಕಿತ್ಕೋಬೇಕು. ಹಾಗೆ ಹಾಗೆಯೇ ನಾವು ಈ ಎಲೆ ಕೀಳಬೇಕಾದ್ರೂ ಕೂಡ ಪರ್ಮಿಷನ್ ಕೇಳಿನೇ ಕಿತ್ಕೋಬೇಕು. ಹಾಗೆ ಕೀಳುವಂಥ ಸಮಯದಲ್ಲಿ ನಾವು ಓಂ ನಮಃ ಶಿವಾಯ ಅಂತ ಹೇಳಿ ಕಿತ್ಕೋಬೇಕಾಗತ್ತೆ. ಇನ್ನು ಇದನ್ನು ಮಾಡಬೇಕಾಗಿರುವಂಥ ದಿನ ಬಂದು ಭಾನುವಾರ, ಆದರೆ ನೀವು ಇದನ್ನು ಶನಿವಾರನೇ ಕಿತ್ತಿಟ್ಕೋಬೇಕಾಗತ್ತೆ. ಸಾಯಂಕಾಲ ಹೊತ್ತು ಯಾವಾಗಾದರೂ ನೀವು ಫ್ರೀ ಇದ್ದಾಗ ಎಲೆಯನ್ನು ಕಿತ್ತಿ ನೀವು ಒಂದು ಶುದ್ಧವಾದಂಥ ಒಂದು ಜಾಗದಲ್ಲಿ ಎತ್ತಿಟ್ಕೋಬೋದು. ನಂತರ ಭಾನುವಾರದ ದಿನ ನೀವು ಸಾಯಂಕಾಲ ಈ ಒಂದು ರಿಚುವಲ್ನ ನೀವು ಮಾಡಬೇಕಾಗತ್ತೆ. ಅಂದರೆ ಮಲಗೋಕೆ ಮುಂಚೆ ಆದರೂ ಮಾಡ್ಬೋದು, ಇಲ್ಲ ಸಾಯಂಕಾಲ ಯಾವಾಗಾದರೂ ನಿಮ್ಗೆ ಟೈಮ್ ಇದ್ದಾಗ ನೀವು ಮಾಡ್ಕೋಬೋದು. ಇದು ಪೀರಿಯಡ್ಸ್ ಆಗಿರುವಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಇನ್ನು ನಾನ್ ವೆಜ್ ತಿನ್ನೋದಾದರೆ ಒಂದು ನಾನ್ ವೆಜ್ ತಿಂದು ಒಂದು ಒನ್ ಅವರ್ ಬಿಟ್ಕೊಂಡು ನೀವು ಕೈಕಾಲು ಮುಖ ತೊಳ್ಕೊಂಡು ನೀವು ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇನ್ನು ಇದನ್ನು ನೀವು ಯಾವ ರೀತಿ ಮಾಡಬೇಕು ಅಂತ ಹೇಳೋದಾದರೆ, ಮೊದಲನೇದಾಗಿ ನಾನು ಆಲ್ರೆಡಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೀವು ಯಾವ ರೀತಿ ಬರೀಬೇಕು ಅನ್ನೋದು. ಕೆಂಪು ಬಣ್ಣದ ಒಂದು ಪೆನ್ ಅಂತ ಹೇಳೋದಕ್ಕಿಂತ ನೀವು ಸ್ಕೆಚ್ ಪೆನ್ ತೊಗೊಂಡ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕೆ ಅಂದರೆ ಪೆನ್ ತೊಗೊಂಡಾಗ ಏನಾಗುತ್ತೆ, ಎಲೆ ಕಿತ್ತೋಗುವಂಥ ಚಾನ್ಸ್ ಇರುತ್ತೆ ನೀವು ಬರೆಯುವಂಥ ಸಂದರ್ಭದಲ್ಲಿ. ಹಾಗಾಗಿ ಸ್ಕೆಚ್ ಪೆನ್ ತೊಗೊಂಡಾಗ ಏನಾಗುತ್ತೆ, ಅದ್ರದ್ದು ತುದಿ ಸ್ವಲ್ಪ ಸಾಫ್ಟ್ ಇರೋದ್ರಿಂದ ಆ ಎಲೆ ಕೀಳಲ್ಲ, ಕಿತ್ತೋಗಲ್ಲ. ನಿಮ್ಮ ಹತ್ರ ಸ್ಕೆಚ್ ಪೆನ್, ಮಕ್ಕಳು ಸ್ಕೆಚ್ ಪೆನ್ ಏನಾದರೂ ಇದ್ದರೆ ಕೆಂಪು ಬಣ್ಣದ್ದು ಸ್ಕೆಚ್ ಪೆನ್ ತೊಗೊಂಡು ನೀವು ಈ ರೀತಿ ಬರೀಬೇಕು. ಮಧ್ಯದಲ್ಲಿ ನಿಮ್ಮ ಅವಶ್ಯಕತೆ ಏನು, ಹಣ ಆಗಿರ್ಬೋದು, ನೀವು ಹಣ ಅಂತಾದರೂ ಬರೀರಿ, ಇಲ್ಲ ಧನ ಅಂತಾದರೂ ಬರೀರಿ, ಇಲ್ಲ ದುಡ್ಡು ಅಂತ ನಿಮ್ಗೆ ಏನು ಅನಿಸುತ್ತೋ ನೀವು ಅದನ್ನು ಸೆಂಟ್ರಲ್ಲಿ <clears throat> ಬರೀಬೋದು. ನಂತರ ಅದ್ರ ನಾಲ್ಕು ಕಡೆ ಸುತ್ತಲೂ ನಾಲ್ಕು ದಿಕ್ಕುಗಳೇನಿದೆ ಅಂದರೆ ಕಾರ್ನರ್ ಏನಿದೆ ನಾನು ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ನೀವು ವಶ್ಯಂ ಅಂತ ಬರೀಬೇಕಾಗತ್ತೆ. ನಾವು ವಶ್ಯಂ ಅಂತ ಬರೆದಾಗ ಮಮ್ ಅಂತ ಅನ್ನೋಂಥ ಅಕ್ಷರ ಬರೆದಿದ್ದೀನಿ. ನೀವು ಬೇಕಿದ್ದರೆ ಅದು ನನಗೆ ಕರೆಕ್ಷನಲ್ಲಿ ಬಂದಿರಲಿಲ್ಲ, ಹಾಗಾಗಿ ಆ ಮಾ ಯೂಸ್ ಮಾಡಿದ್ದೀನಿ. ನೀವು ಅದು ಅಲ್ಲಿ ಶೂನ್ಯ ಹಾಕಿ ವಶ್ಯಂ ಅಂತ ಬರೀಬೋದು. ನಿಮಗೆ ಕೈಯಲ್ಲಿ ಬರೆಯೋದ್ರಿಂದ ಬರಿಬೋದು. ಇದು ಟೈಪಿಂಗ್ ಆಗಿರೋದ್ರಿಂದ ಅಲ್ಲಿ ಎರರ್ ಆಗಿದೆ ನನಗೆ, ಹಾಗಾಗಿ ವಶ್ಯಂ ಅನ್ನುವಂಥದ್ದು ಸ್ವಲ್ಪ ಅದು ಮಿಸ್ಟೇಕ್ ಥರ ಆಗಿದೆ. ಅದು ಬಿಟ್ಟರೆ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ನಾನು ಏನು ಹೇಳ್ತಿದ್ದೀನಿ ಅಂತ. ವಶ್ಯಂ ಅಂತ ಕರೆಕ್ಟಾಗಿ ಈ ಕನ್ನಡದಲ್ಲಿ ನೀವು ನಾಲ್ಕು ಜಾಗದಲ್ಲಿ ಬರೀಬೇಕಾಗುತ್ತೆ. ಸೆಂಟರಲ್ಲಿ ನೀವು ಹಣ ಇಲ್ಲ ದುಡ್ಡು ಏನಾದರೂ ಒಂದು ಬರೀಬಹುದು. ಈ ರೀತಿ ಬರೆದು ನಂತರ ನೀವೇನು ಮಾಡಬೇಕು ಅಂದರೆ ಇದನ್ನು ನೀವು ಮಲಗುವಂಥ ಪಿಲ್ಲೋ ಕೆಳಗಡೆ ಇಟ್ಟು ನೀವು ಮಲಗಬೇಕಾಗತ್ತೆ. ಈ ನೀವು ದೇವ್ರ ಹತ್ರ ಬೇಡ್ಕೋಬೋದು, ನಿಮಗೆ ಏನು ಅವಶ್ಯಕತೆ ಇದೆ, ನಿಮಗೆ ಏನು ಪ್ರಾಬ್ಲಮ್ ಇದೆ, ನಿಮಗೆ ಅನಿಸ್ಬೋದಲ್ವಾ ನಾನು ಈಗ ಇಷ್ಟು ದುಡಿತಿದ್ದೀನಿ ಆದರೂ ನಂಗೆ ಖರ್ಚು ಎಕ್ಸ್ಟ್ರಾ ಆಗ್ತಿದೆ, ಇಲ್ಲ ನಾನು ದುಡಿಯೋದ್ರಲ್ಲಿ ನಾನು ಸೇವಿಂಗ್ಸ್ ಮಾಡೋಕ್ಕಾಗ್ತಿಲ್ಲ, ಇಲ್ಲ ನಾನೊಂದು ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀನಿ ಅದಕ್ಕೆ ದುಡ್ಡು ಒದಗಿ ಬರ್ತಿಲ್ಲ, <clears throat> ಯಾವುದಾದ್ರೂ ಒಂದು ವಿಷಯಕ್ಕೆ ನಿಮಗೆ ದುಡ್ಡಿನ ಅವಶ್ಯಕತೆ ಇದೆ ಅನ್ನೋಂಥ ಸಿಚುವೇಶ್ನಲ್ಲಿ ಕೂಡ ನೀವು ಇದನ್ನು ಮಾಡ್ಕೋಬೋದು. ಅದು ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮಗಿಲ್ಲ ಒಂದು ಎಕ್ಸ್ಟ್ರಾ ಪಾರ್ಟ್ ಟೈಮ್ ಕೆಲಸ ಸಿಗೋದಾಗಿರಬಹುದು, ಇಲ್ಲ ಬೇರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮ್ಮ ಆಸ್ತಿ ಏನಾದರೂ ಬರೋ ಥರ ಇದ್ದರೆ ಅದು ಬರೋದಾಗಲಿ, ಇಲ್ಲ ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮಗೆ ದುಡ್ಡು ಒದಗಿ ಬರುವಂಥ ಒಂದು ಸಿಚುವೇಶನ್ ಇಲ್ಲಿ ಕಾಣುತ್ತೆ ನೀವು ಈ ರೀತಿ ಒಂದು ಪರಿಹಾರ ಮಾಡೋದ್ರಿಂದ. ಆಮೇಲೆ ನೀವು ಈ ಎಲೆನ ಏನು ಮಾಡಬೇಕು ಅಂದರೆ, ನೀವು ಮಲಗುವಂಥ ಪಿಲ್ಲೋ ಕೆಳಗಡೆ ಇಟ್ಟು ಆ ಇಡೀ ರಾತ್ರಿ ನೀವು ಪಿಲ್ಲೋ ಕೆಳಗಡೆ ಇಟ್ಟು ಮಲಗಬೇಕಾಗತ್ತೆ. ನಂತರ ಬೆಳಗ್ಗೆ ಅಂದರೆ ಸೋಮವಾರದ ದಿನ ಬೆಳಗ್ಗೆ ಎದ್ದು ಈ ಎಲೆಯನ್ನು ನೀವು ಯಾರು ತುಳಿದೇ ಇರುವಂಥ ಜಾಗದಲ್ಲಿ, ಯಾಕೆಂದರೆ ಇದು ತುಂಬ ನಾನು ಹೇಳಿದಾಗೆ ಪವಿತ್ರವಾದಂಥ ಗಿಡದಿಂದ ನಾವು ಕಿತ್ತಿರೋದ್ರಿಂದ ಅದ್ರದ್ದು ಎಲೆ ಆಗಿರೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ಯಾರೂ ತುಳಿದೇ ಇರುವಂಥ ಜಾಗದಲ್ಲಿ ಇದನ್ನು ಹಾಕಬೇಕಾಗತ್ತೆ. ಇಲ್ಲ ನೀರಲ್ಲಿ ಹಾಕ್ತೀನಿ, ಹರಿವ ನೀರಿದೆ ಅಂತಂದರೆ ನೀವು ಅಲ್ಲಿ ಹಾಕ್ಬೋದು, ಅದು ಇದ್ದರೆ ನೀವು ಹಾಕಿ, ಇಲ್ಲ ಅಂದರೆ ಯಾರೋ ತುಳಿದೇ ಇರೋಂಥ ಒಂದು ಜಾಗಕ್ಕೆ ಒಂದು ಮರದ ಹತ್ರ ಎಲ್ಲಾದರೂ ಸೈಡಲ್ಲಿ ಹಾಕೋ ಅದು ಹಾಕಿ ನೀವು ಬಂದ್ಬಿಡ್ಬೋದು. ಅಷ್ಟೇ ನೀವು ಮಾಡಬೇಕಾಗಿರೋದು. ಇದು ಒಂದು ಸರಿ ಮಾಡಿದರೆ ಸಾಕು. ಒಂದು ವಾರದಲ್ಲಿ ಇಲ್ಲ ಒಂದು ಫಿಫ್ಟೀನ್ ಡೇಸಲ್ಲಿ ನೀವೇನು ಅಂದ್ಕೊಂಡು ಮಾಡಿದ್ರೋ ಅದು ನಡೆಯುತ್ತೆ. ನಿಮ್ಗೆ ಅಕಸ್ಮಾತು ಇದು ನಾನೇನು ಅಂದ್ಕೊಂಡು ಅದು ನಡೀಲಿಲ್ಲ ಅನ್ನೋ ಒಂದು ನಡೀತಾ ಇಲ್ಲ ಅನ್ನೋಂಥ ಫೀಲಿಂಗ್ ಇದ್ದರೆ ನೀವು ಇನ್ನೊಂದು ಸರಿ ಇದನ್ನು ಭಕ್ತಿಯಿಂದ ನೀವು ಮಾಡ್ಬೋದು. ಇದನ್ನು ಮಾಡಬೇಕಾದ್ರೆ ತುಂಬಾ ಭಕ್ತಿಯಿಂದ ನೀವು ಮಾಡಬೇಕಾಗುತ್ತೆ. ನಂಬಿಕೆ ಅನ್ನೋದು ತುಂಬ ಇಂಪಾರ್ಟೆಂಟು. ನಂಬಿಕೆ ಇಟ್ಟು ನಾವು ಏನೇ ಮಾಡಿದರೂ ಕೂಡ ಅದು ನಡೆಯುತ್ತೆ ಅಂತ ಹೇಳಲಾಗುತ್ತೆ. ಯಾಕೆಂದರೆ ಈಗ ನಾನು ಹೇಳಿದ ಪರಿಹಾರ ಅಂತಲ್ಲ, ನಿಮ್ಮ ನಂಬಿಕೆ ಮೇಲೆ ನೀವೇನಾದರೂ ಒಂದು ದೇವರಿಗೆ ಒಂದು ಪೂಜೆ ಮಾಡಿದ್ರೆ ಹಿಂಗಾಗುತ್ತೆ ಅನ್ನೋ ಮನಸ್ಸಲ್ಲಿ ಇಟ್ಕೊಂಡು ನೀವು ಮಾಡಿ ನೋಡಿ, ಅದು ಏನು ವಿಷಯಕ್ಕೋಸ್ಕರ ನೀವು ಮಾಡಿದ್ರೋ ಅದು ನಡೆಯುತ್ತೆ. ಅದಕ್ಕೆ ನಾನು ಪಾಸಿಟಿವ್ ಥಿಂಕಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮ್ಯಾನಿಫೆಸ್ಟೇಷನ್ ಅನ್ನುವಂಥ ಟೆಕ್ನಿಕ್ ಕೂಡ ಈ ರೀತಿಯೇ ವರ್ಕ್ ಆಗುತ್ತೆ. ಯಾವ ರೀತಿ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡೋದ್ರಿಂದ ಅದು ನಡೆಯುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಟೆಕ್ನಿಕ್ ಕೂಡ ಅದೇ ರೀತಿ ವರ್ಕ್ ಆಗುತ್ತೆ. ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಿ ಈ ಒಂದು ಪರಿಹಾರ ಮಾಡಿ ನೋಡಿ, ಖಂಡಿತ ರಿಸಲ್ಟ್ ಸಿಗೇ ಸಿಗುತ್ತೆ ನಿಮಗೆ. ಇನ್ನೊಂದು ಸರಿ ಮಾಡಬೇಕು ಅನಿಸಿದಾಗ ಇನ್ನೊಂದು ವಾರ ಬಿಟ್ಟು ಮತ್ತೆ ಅದೇ ಭಾನುವಾರ ನೀವು ಇದೇ ಒಂದು ಪರಿಹಾರನ ಮಾಡಿ ನೀವು ನೋಡ್ಬೋದು. ರಿಸಲ್ಟ್ ಸಿಕ್ಕಿದೆ ಎಷ್ಟೋ ಜನಕ್ಕೆ, ನಿಮಗೂ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.